ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಬರೆದರು. ಅಂತಹ ಸಂವಿಧಾನದ ಆಧಾರದ ಮೇಲೆ ಅಧಿಕಾರ ಹಿಡಿದು ಸಂಸತ್ನಲ್ಲಿ ಕೂತ್ಕೊಂಡು ಜನಹಿತವನ್ನ ಮಾಡಬೇಕಾದಂತಹ ಸಂಸದರು ಮತ್ತೆ ಮಂತ್ರಿಗಳು ಇಂದು ದಾರಿ ತಪ್ಪಿದರೆ ಸದನ ಇವತ್ತು ಕದನವಾಗಿದೆ. ಯಾವ ಸಂವಿಧಾನದಿಂದ ಅಧಿಕಾರ ಗಳಿಸಿದರೋ ಆ ಅಧಿಕಾರದ ದುರ್ಬಳಕೆ ಆಗ್ತಾ ಇರೋ ಪರಿಣಾಮವಾಗಿ ಇವತ್ತು ಸದನ ಮಾತ್ರ ಕದನ ಆಗಿಲ್ಲ, ಇಡೀ ರಾಜ್ಯಾದ್ಯಂತ ಇಡೀ ದೇಶಾದ್ಯಂತ ಇವತ್ತು ಪ್ರತಿಭಟನೆಗಳು ಕಾರಣ ಆಗಿದೆ. ಅದಕ್ಕೆ ಕಾರಣ ನಾನು ಹೆಚ್ಚಿಗೆ ಹೇಳೋವಂಥ ಅವಶ್ಯಕತೆ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಅಪಮಾನಿಸಿದಂಥ ಅಮಿತ್ ಶಾ ಅವರ ಕಾರಣದಿಂದಾಗಿ. ಅಮಿತ್ ಶಾ ಅವರು ತಮ್ಮ ಮನಸ್ಸಿನಲ್ಲಿದ್ದಂತಹ ದ್ವೇಷವನ್ನ ಹೊರಗಡೆ ಹಾಕಿದ್ದಾರೆ. ಇದು ಅವರೊಬ್ಬರದಲ್ಲ, ಇಡೀ ದೇಶದಲ್ಲಿ ಬಿಜೆಪಿಯವರ ಅಸಹನೆ, ಅವರ ಮನಸ್ಸಿನ ದ್ವೇಷ ಹೊರಗಡೆ ಬಂದಿದೆ. ಅವರು ಸಂವಿಧಾನವನ್ನು ಬದಲಾಯಿಸಬೇಕು ಅನ್ನೋಂಥ ಒಂದು ವಿಚಾರ ಇವತ್ತು ಹೊರಗಡೆ ಬಂದು ಅದು ಇಡೀ ದೇಶದಲ್ಲಿ ಒಂದು ರೀತಿಯ ದ್ವೇಷದ ಕಿಚ್ಚು, ಆ ಕಿಚ್ಚಿನ ನಾಲಿಗೆ ಇಡೀ ದೇಶವನ್ನ ಪಸರಿಸಿದೆ. ಅದರಲ್ಲಿಯೂ ಕೂಡ ವಿಶೇಷವಾಗಿ ಕರ್ನಾಟಕದಲ್ಲಿ ಈ ದ್ವೇಷದ ಕಿಚ್ಚು ಹೊರಹೊಮ್ಮಿದೆ. ಯಾವ ಒಂದು ಭಾರತ ಮಾತೆ ಅಂತೇಳಿ ಈ ದೇಶವನ್ನ, ಈ ಮಣ್ಣನ್ನ, ಮಣ್ಣಿನ ಕಣವನ್ನ ಭಾರತ ಮಾತೆ ಅಂತ ಕರಿತಿರೋ ಅಂತಹ ಒಂದು ತಾಯಿಗೆ ಗೌರವಿಸುವಂತಹ ಶಬ್ದ ಬಳಸುವಂತಹ ಆರ್ ಎಸ್ ಎಸ್ ಬಿಜೆಪಿಯವರು ಅದೇ ತಾಯಿ ಸ್ವರೂಪದ ಹೆಣ್ಣಿಗೆ ಅಪಮಾನ ಮಾಡ್ತಾ ಇರುವಂತಹ ಪರಿಸ್ಥಿತಿಗಳು ಇವತ್ತು ಹೊರಗಡೆ ಕಾಣ್ತಾ ಇದೆ. ಸ್ನೇಹಿತರೆ, ಇವತ್ತು ಏನ್ ನಡೀತಾ ಇದೆ ಅನ್ನೋಂಥದ್ದು ನಾವೆಲ್ಲ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. ವಿಶೇಷವಾಗಿ ಇವತ್ತು ಏನೊಂದು CT Ravi ಅವರು LakshmiHebbalkar ಅವರಿಗೆ ಅಪಮಾನ ಮಾಡಿದ್ರು, ಅದನ್ನು ಒಂದು ಒಂದು ರೀತಿ ನಾವು ಅವಲೋಕನ ಮಾಡಬೇಕಾಗಿದೆ. ಸ್ನೇಹಿತರೆ, ಚಿಕ್ಕಮಗಳೂರಿನ CT Ravi ಅಂದ್ರೆ ಇಲ್ಲಿ ನಾವು ಊರಿನ ಹೆಸರನ್ನ ನೆನ್ಪಿಟ್ಕೋಬೇಕಾಗಿದೆ. ಚಿಕ್ಕಮಗಳೂರು ಅನ್ನುವಂಥದ್ದು, ಆ ಮಗಳೂರು ಅನ್ನುವಂಥದ್ದು ಆ ಶಬ್ದದಲ್ಲಿದೆ. ಆದರೆ ಅದರ ಪಕ್ಕದಲ್ಲಿಯೇ ಇನ್ನೊಂದಿದೆ, ಹಿರೇಮಗಳೂರು. ಅಂದ್ರೆ ಹಿರೇಮಗಳೂರು, ಚಿಕ್ಕಮಗಳೂರು ಅಂದ್ರೆ ಆ ಹೆಣ್ಣು ಮಕ್ಕಳ ಹೆಸರನ್ನ ಇಟ್ಟುಕೊಂಡಿರುವಂತಹ ಆ ಊರಿನಿಂದ ಶಾಸಕರಾಗಿದ್ದ ಶಾಸಕರಾಗಿ ಮಾಜಿ ಮಂತ್ರಿಗಳಾಗಿರುವಂತಹ CT Ravi ಅವರ ಅವರ ಬಾಯಿ, ಹೊಲಸು ಬಾಯಿ, ಹರುಕು ಬಾಯಿಯ ಕಾರಣದಿಂದಾಗಿ ಈ ವರ್ಷ ಅವರನ್ನ ಸೋಲಿಸಿ ಮನೆಗೆ ಕಳಿಸಿದ್ರು. ಅವರ ದುರಹಂಕಾರ, ಅಧಿಕಾರದ ಪಿತ್ತ ನತ್ತಿಗೇರಿದ ಕಾರಣಕ್ಕಾಗಿ ಅವರನ್ನ ಈ ವರ್ಷ ಮನೆಗೆ ಕಳಿಸಿದ್ದಾರೆ. ಇದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಆದರೂ ಅಧಿಕಾರದ ಅಮಲಿನಲ್ಲಿ ಮೋಜು ಮಸ್ತಿಯಲ್ಲಿದ್ದಂತಹ CT Ravi ತಮ್ಮ ಪ್ರಭಾವವನ್ನ ಬಳಸಿ ಹಿಂಬಾಗಿಲಿನಿಂದ, ಅಂದ್ರೆ ಚಿಂತಕರ ಚಾವಡಿಯಲ್ಲಿ ಇವತ್ತು ಸದಸ್ಯರಾಗಿದ್ದಾರೆ. ಈ ಸದಸ್ಯರಾಗುವ ಮೂಲಕ ಅವರು ಅಲ್ಲಿಯೂ ಕೂಡ ತಮ್ಮ ಹರಕು ಬಾಯಿಯನ್ನ ಮತ್ತೊಮ್ಮೆ ಪ್ರದರ್ಶನ ಮಾಡಿದ್ದಾರೆ. ಆ ಪ್ರದರ್ಶನ ನಾವಿವತ್ತು ಹಿಂದಿನ ವಿಚಾರಗಳನ್ನ ಒಂದ್ಸಲಿ ಗಮನ ಹರಿಸಿ, ಅಂದ್ರೆ ಇತಿಹಾಸದ ಪುಟಗಳನ್ನ ಅಥವಾ ಯಾವ ಒಂದು ಪೌರಾಣಿಕ ಹಿನ್ನೆಲೆಯಲ್ಲಿ ನಾವು ಕಥೆಗಳನ್ನು ಕೇಳಿದೀವಿ ಅದನ್ನು ಒಮ್ಮೆ ನಾವು ನೆನಪು ಮಾಡಿಕೊಳ್ಳೋಣ. ಯಾವ ಒಂದು ರಾಮಾಯಣದ ಕಾಲದಲ್ಲಿ ಪ್ರಭು ಶ್ರೀರಾಮಚಂದ್ರ ತಪ್ಪು ಮಾಡದಂತಹ ಸೀತೆಯನ್ನ ಕಾಡಿಗಟ್ಟಿದ್ದು ಅಂದಿನ ಪೌರಾಣಿಕ ಹಿನ್ನೆಲೆ. ಅದೇ ರೀತಿಯಲ್ಲಿ ಯಾವುದೇ ತಪ್ಪು ಮಾಡದ ದ್ರೌಪದಿಗೆ ತುಂಬಿದ ಸಭೆಯಲ್ಲಿ ದುಶ್ಯಾಸನನು ದ್ರೌಪದಿಯ ಸೀರೆಯನ್ನು ಎಳೆದು ಅಪಮಾನ ಮಾಡಿದ್ದ. ಇದು ಅಂದಿನ ಪೌರಾಣಿಕ ಹಿನ್ನೆಲೆ. ಆದರೆ ಇವತ್ತು ಈ ಆಧುನಿಕ ಕಾಲದಲ್ಲಿ ಮನುಷ್ಯನು ಮನುಷ್ಯ ಮಾನವೀಯತೆಯ ತೊಟ್ಟಿಲಲ್ಲಿ ಬೆಳೆದು ಸುಖ, ಸಂತೋಷ, ಸಮೃದ್ಧಿ, ನೆಮ್ಮದಿಯ ಬದುಕನ್ನ ಸಾಗಿಸಬೇಕಾದಂತಹ ಆಧುನಿಕ ಈ ಕಾಲದ ಘಟ್ಟದಲ್ಲಿ ಸಿ ಟಿ ರವಿಯವರು ಮಹಿಳೆಯನ್ನ ಅತ್ಯಂತ ತುಚ್ಛವಾಗಿ, ಕೇವಲವಾಗಿ, ಅಷ್ಟು ಮಾತ್ರ ಅಲ್ಲ, ಅಪಮಾನಿಸುವಂತಹ ಅಶ್ಲೀಲ ಅಸಹ್ಯ ಶಬ್ದಗಳನ್ನು ಬಳಕೆ ಮಾಡಿದ್ದಾರೆ. ಇಂದು ಯಾವ ಶಬ್ದಗಳಿಂದ ನಿಂದಿಸಿದಿರೋ ಆ ಶಬ್ದದ ನೇರ ತುಣುಕುಗಳು ಮಾಧ್ಯಮಗಳಲ್ಲಿ ನಿನ್ನೆ ಹರಿದಾಡಿದ್ದವು. ಆದರೆ ಇವತ್ತು ಆ ಮಾಧ್ಯಮಗಳ ತುಣುಕುಗಳು ಇವತ್ತು ಅಳಿಸಿ ಹಾಕಲಾಗಿದೆ. ಯಾಕೆ ಅಳಿಸಿ ಹಾಕಲಾಯಿತು? ಇದಕ್ಕೆ ಕಾರಣ ಯಾರು? ಇದನ್ನು ನಾವು ಒಂದಿಷ್ಟು ಗಮನಿಸಿದಾಗ ಈ ಕಳೆದ ಎಂಟ ನಾಲ್ಕೆಂಟು ವರ್ಷಗಳ ಹಿಂದೆಯಿಂದ ದೇಶದಲ್ಲಿ ಮಾಧ್ಯಮಗಳು ಕೇವಲ ಬಿಜೆಪಿಯ ಪರ ಇರುವಂಥದ್ದು ನಾವು ನೋಡ್ತಾ ಇದ್ದೇವೆ. ಸ್ನೇಹಿತರೆ, ಆ ಹಿನ್ನೆಲೆಯ ಕಾರಣದಿಂದಾಗಿ ಇವತ್ತು ಮಾಧ್ಯಮಗಳು ತಾವು ಪ್ರಕಟಿಸಿದ್ದಂತಹ ಆ ದೃಶ್ಯಗಳು ಕಾಣೆಯಾಗಿದ್ದಾವೆ, ಅಳಿಸಿ ಹಾಕಲಾಗಿದೆ. ಆದರೆ ಬಿಜೆಪಿಯವರ ಸದಸ್ಯರೇ ಆಗಿರುವಂತಹ ಬಸವರಾಜ ಹೊರಟ್ಟಿಯವರು ಆ ತುಣುಕುಗಳು ನಮ್ಮಲ್ಲಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ದರೆ ಈ ಮಾಧ್ಯಮಗಳು ನಿನ್ನೆಯಿಂದ ಈ ಪ್ರಕರಣವನ್ನ ಇಷ್ಟೊಂದು ಹೈಲೈಟ್ ಮಾಡಿದ್ದೇಕೆ? ಕೇವಲ ತಮ್ಮ ಟಿ ಆರ್ ಪಿಗೋಸ್ಕರ ಇಷ್ಟೆಲ್ಲ ಮಾಡಿದರ? ಆಗಿದ್ರೆ ಮಾಧ್ಯಮಗಳು ಜನತೆಯನ್ನ ದಿಕ್ಕು ತಪ್ಪಿಸ್ತಾ ಇಲ್ವಾ ಅನ್ನುವಂತಹ ಒಂದು ಪ್ರಶ್ನೆ ನಮ್ಮಲ್ಲಿ ನೇರವಾಗಿ ಎದ್ದು ಬರುತ್ತೆ. ಸ್ನೇಹಿತರೆ, ನಿನ್ನೆಯ ದೃಶ್ಯವನ್ನು ನಾವು ಗಮನಿಸಿದಾಗ ಸದನದಲ್ಲಿ ಯಾವ ಸಂದರ್ಭದಲ್ಲಿ ಈ ಶಬ್ದ ಬಳಕೆ ಆಯಿತು, ಆ ಸಂದರ್ಭದಲ್ಲಿ ನೇರವಾಗಿ ಕಾಂಗ್ರೆಸ್ನವರು ಸಿ ಟಿ ರವಿಯನ್ನ ಬೈತಾ ಇದ್ದಂಥ ಸಂದರ್ಭದಲ್ಲಿ ಅವರು ತಪ್ಪು ಮಾಡಿದ ಒಂದು ಖಿನ್ನತೆಯ ಭಾಗ ಖಿನ್ನತೆಯ ಭಾವ ಅವರ ಮುಖದಲ್ಲಿತ್ತು. ಇದನ್ನ ಈಗಲೂ ನಾವು ಗಮನಿಸಬಹುದು. ಅನೇಕ ದೃಶ್ಯ ಮಾಧ್ಯಮಗಳಲ್ಲಿ ಈ ದೃಶ್ಯಗಳು ಈಗಲೂ ಹರಿದಾಡ್ತಾ ಇದೆ. ಹಾಗಿದ್ದರೆ ಅವರ ಮುಖದಲ್ಲಿ ಖಿನ್ನತೆ ಭಾವ ಯಾಕೆ ಬಂತು, ಇದನ್ನ ನಾವು ಗಮನಿಸಬಹುದು. ಅಷ್ಟಲ್ಲ, ಅವರು ಹೇಳ್ತಾರೆ, ನೀವು ಏನೇನು ಬೈತಿರೋ ಬೈರಿ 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 ಅಂತ ಹೇಳ್ತಾರೆ. ಅವರ ಧ್ವನಿ ಅಡಗಿತ್ತು, ಅವರ ಧ್ವನಿ ಈಚೆಗೆ ಶಬ್ದ ಕೇಳುವಂತಹ ಸ್ಥಿತಿಯಲ್ಲಿ ಇರಲಿಲ್ಲ. ಆದರೆ ಯಾವುದೇ ಸಭೆ ಸಮಾರಂಭಗಳಲ್ಲಿ ಅಥವಾ ಯಾವುದೇ ಪರಿಸ್ಥಿತಿಯಲ್ಲಿ ತಮ್ಮ ಅರುಕು ವಾಹಿನಿಯಿಂದ ಕಿರ್ಚಾಡುತ್ತಿದ್ದಂತಹ CT Ravi ಆ ಸಂದರ್ಭದಲ್ಲಿ ಯಾಕೆ ಮೌನಕ್ಕೆ ಜಾರಿದರು? ಅವರ ಮುಖ ಖಿನ್ನತೆಗೆ ಒಳಗಾಗಿತ್ತು ಯಾಕೆ? ಅವರ ಪರವಾಗಿ ಬಿಜೆಪಿಯವರು ಯಾರು ಯಾಕೆ ಅಲ್ಲಿ ಧ್ವನಿಯನ್ನ ತೆಗಿಲಿಲ್ಲ? ಅದು ಸುಳ್ಳೇ ಆಗಿದ್ದರೆ ಬಿಜೆಪಿಯವರು ಈಗ ಬೀದಿಯಲ್ಲಿ ಅರಚಾಡುವಂತಹವರು, ಅಲ್ಲಿದ್ದಂತಹ ಬಿಜೆಪಿಯ ಪ್ರಮುಖರು ಅಲ್ಲಿ ಯಾಕೆ ಅವರಿಗೆ ಬೆಂಬಲಿಸಿ ಅವರನ್ನ ಸಮರ್ಥನೆ ಮಾಡಿಕೊಳ್ಳಿಲ್ಲ? ಸುಳ್ಳು ಅಂತ ಹೇಳಿ ಯಾಕೆ ಅಲ್ಲಿ ಕಿರ್ಚಲಿಲ್ಲ? ಇಂತಹ ಹತ್ತಾರು ಪ್ರಶ್ನೆಗಳು ನಮ್ಮ ಕಣ್ಣು ಮುಂದೆ ಬರ್ತಾ ಇದೆ. ಸ್ನೇಹಿತರೆ, ಈ ಎಲ್ಲ ವಿಚಾರಗಳನ್ನೊಮ್ಮೆ ನಾವು ಹೇಳಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನವಾಗಿ ಯೋಚಿಸಿದಾಗ ನಿಜವು ತಿಳಿಯುವುದು ಅನ್ನುವಂಥ ಹಾಡನ್ನ ಕೇಳಿದ್ದೀವಿ. ನಾವೆಲ್ಲರೂ ಇದನ್ನ ಮತ್ತೊಮ್ಮೆ ಮಗದೊಮ್ಮೆ ಪುನರ್ ಪರಿಶೀಲನೆ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಸ್ನೇಹಿತರೆ, ನಾವು ಈ ಸಂದರ್ಭದಲ್ಲಿ ಅಲ್ಲಿ ಏನ್ ನಡೀತು ಅನ್ನುವಂಥ ಕಾರಣಗಳನ್ನ ಒಮ್ಮೆ ಮೆಲುಕು ಹಾಕಿ ನೋಡಿದಾಗ ಇದಕ್ಕೆ ಕಾರಣವಾಗಿದ್ದು ದೆಹಲಿಯ ಅಮಿತ್ ಶಾ ಅವರ ಹೇಳಿಕೆ. ಅಮಿತ್ ಶಾ ಅವರನ್ನ ಸಮರ್ಥನೆ ಮಾಡಿಕೊಂಡಂತಹ CT Ravi ಮತ್ತು ಬಿ ಕಾಂಗ್ರೆಸ್ ಅನ್ನ ಸಮರ್ಥನೆ ಮಾಡಿಕೊಂಡಂತಹ ಅಥವಾ ಕಾಂಗ್ರೆಸ್ ನಾಯಕರನ್ನ ಸಮರ್ಥನೆ ಮಾಡಿಕೊಂಡಂತಹ LakshmiHebbalkar, ಈ ಇಬ್ಬರ ಮಾತಿನ ಚಕಮಕಿಯಲ್ಲಿ ಒಂದು ಈ ಘಟನೆ ನಡೆದಿದ್ದು. ಆದರೆ ಆ ಸಂದರ್ಭದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳ್ತಾರೆ, ಹೌದು, ನಾನು ನೀನು ಬೈದಂತ ಕಾರಣಕ್ಕಾಗಿ ನಾನು ನೀನು ಕೊಲೆಪಾತಕ ಅಂತ ಹೇಳಿದ್ದು ಸತ್ಯ ಅನ್ನುವಂಥ ಮಾತನ್ನ ಅವರು ಹೇಳ್ತಾ ಇದ್ದಾರೆ. ಹಾಗಿದ್ದರೆ ಕೊಲೆಪಾತಕ ಅನ್ನುವಂಥ ಶಬ್ದ ಯಾಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಬಳಕೆ ಬಳಸಿದರು ಅನ್ನುವಂಥ ಪ್ರಶ್ನೆಯನ್ನು ಹಾಕೊಂಡಾಗ ಅಲ್ಲಿ ಅರ್ಥವಾಗುತ್ತೆ, ಈ ದೇಶದಲ್ಲಿ ಸುಮಾರು ವರ್ಷಗಳಿಂದ, ಅಂದ್ರೆ ಸುಮಾರು ಐವತ್ತು ವರ್ಷಗಳಿಂದಲೂ ಕಾಂಗ್ರೆಸ್ನ ಸಂಸ್ಕೃತಿ ಅನ್ನುವಂಥದ್ದನ್ನ ನೀಚ ಸಂಸ್ಕೃತಿ, ಹೊಲಸು ಸಂಸ್ಕೃತಿ, ಕೌಟುಂಬಿಕ ಸಂಸ್ಕೃತಿ ಇತ್ಯಾದಿಯಾಗಿ ಅನೇಕ ರೀತಿಯಲ್ಲಿ ಕೊಳಕು, ಅಶ್ಲೀಲ ಅಸಭ್ಯ ಶಬ್ದಗಳಿಂದ ನಿಂದಿಸಲೇ ಬರ್ ನಿಂದಿಸುತ್ತಲೇ ಬರ್ತಾ ಇರುವಂತಹ ಬಿಜೆಪಿಯವರ ಮಾತುಗಳನ್ನು ನಾವು ಇವತ್ತು ಕೂಡ ಇತಿಹಾಸದ ಪುಟಗಳಲ್ಲಿ ನಾವು ನೋಡಬಹುದು. ನಿತ್ಯ ನಿರಂತರವಾಗಿ ದ್ವೇಷದ ರಾಜಕೀಯವನ್ನ ಮಾಡಿದ್ದನ್ನ ನಾವು ನೋಡ್ತಾನೆ ಇದ್ದೀವಿ. ಇಂತಹ ಈ ಸಂದರ್ಭದಲ್ಲಿ ಸಿ ಟಿ Ravi ಅವರು LakshmiHebbalkar ಅವರನ್ನ ಅಶ್ಲೀಲ ಅಸಭ್ಯ ಶಬ್ದಗಳನ್ನ ಬಳಸಿ ಕೊಲೆಗಡಕ ಅನ್ನುವಂಥ ಶಬ್ದಗಳನ್ನ ಹೇಳಿದ್ದು ಅನ್ನುವಂಥದ್ದು ಇಲ್ಲಿ ನೇರವಾಗಿ ಸ್ಪಷ್ಟವಾಗಿ ನಮ್ಮೆಲ್ಲರಿಗೂ ಗೋಚರಿಸುತ್ತಿದೆ. ಸ್ನೇಹಿತರೆ, ಅಷ್ಟಕ್ಕೂ ಸುಮ್ ಸುಮ್ಮನೆ ನಾವು ಬಿಜೆಪಿಯ ಮೇಲೆ ಕೆಟ್ಟ ಅಥವಾ ಸುಳ್ಳು ಆರೋಪಗಳನ್ನ ಹೊರಿಸೋದಿಲ್ಲ. ಅದನ್ನ ನಾವೊಮ್ಮೆ ನಮ್ಮ ಕರ್ನಾಟಕದ ಇತಿಹಾಸದ ಕೇವಲ ಹತ್ತು ಹದಿನೈದು ವರ್ಷಗಳ ಇತಿಹಾಸವನ್ನೊಮ್ಮೆ ಕೆದಕಿ ನೋಡೋಣ. ಏನ್ ನಡೀತು ಇತಿಹಾಸದ ಇದರಲ್ಲಿ? ಅವರ ಅಧಿಕಾರವನ್ನೇ ಹಿಡಿಲಿಕ್ಕೆ ಯೋಗ್ಯತೆ ಇಲ್ಲದಂತಹ ಪರಿಸ್ಥಿತಿನಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ಸುಳ್ಳು ಆರೋಪಗಳನ್ನ ಹೊರಿಸಿ ಅಪಪ್ರಚಾರ ಮಾಡಿಕೊಂಡು ಸುಮಾರು ನೂರ ನಾಲ್ಕು ಸೀಟುಗಳನ್ನು ಪಡೆದಿದ್ದಂಥವರಿಗೆ ಪಕ್ಷೇತರ ಶಾಸಕರಿಂದ ಅಧಿಕಾರ ಪಡೆದ ನಂತರ ಸದನದಲ್ಲಿ ಏನ್ ನಡೀತು ನಮಗೆ ಗೊತ್ತಿದ್ದೇ ಇದೆ. ಸ್ನೇಹಿತರೆ, ಯಾವುದನ್ನ ಪವಿತ್ರ ಸದನ ಅಂತ ಕರೆದ್ವೋ ಅಂತಹ ಸದನದ ಒಳಗಡೆ, ಅಂದ್ರೆ ಸಂವಿಧಾನದ ದೇಗುಲದ ಒಳಗಡೆ ನಡೆದದ್ದೇನು? ಅಶ್ಲೀಲ ಚಿತ್ರ ವೀಕ್ಷಣೆ. ಕಾಮುಕರಂತೆ ಕಾಮುಕರಂತೆ ಅಲ್ಲಿ ಬೆತ್ತಲೆ ಸಿ ಚಿತ್ರಗಳನ್ನ ನೋಡ್ತಾ ಇದ್ದಂತಹ ಒಂದು ದೃಶ್ಯಗಳು ಆ ಮೂರು ಶಾಸಕರನ್ನ ನಾವು ನೋಡಿದೀವಿ. ಒಂದು ಲಕ್ಷ್ಮಣ ಸವದಿ, ಕೃಷ್ಣ ಪಾಲೇಮಾರ್ ಮತ್ತು ಸಿ ಸಿ ಪಾಟೀಲ್. ಈ ಕಾರಣಕ್ಕೋಸ್ಕರ ಅವರನ್ನ ಮಂತ್ರಿ ಪದವಿಯಿಂದ ಕಿತ್ತಾಕಿದ್ದು ಇತಿಹಾಸದಲ್ಲಿದೆ. ಇದು ಸುಳ್ಳ? ಇದು ಸುಳ್ಳ ಅಲ್ವಲ್ಲ? ಹಾಗಿದ್ದರೆ ಇದೇ ರೀತಿ CT Ravi ಯಾಕೆ ಮಾಡಿರ್ಲಿಕ್ಕಿಲ್ಲ? ಇದು ಒಂದು. ಆದರೆ ಎರಡನೆಯದು, ಅದೇ ಸಂದರ್ಭದಲ್ಲೇ ಶಾಸಕರಾಗಿದ್ದಂತಹ ರೇಣುಕಾಚಾರ್ಯ ಯಾರ ಜೊತೆಯಲ್ಲಿ ಸರಸ ಸಲ್ಲಾಪ ಮಾಡಿದರು? ಮೆತ್ತಗೆ ಮುತ್ತಿಟ್ಟಂತಹ ರೇಣುಕಾಚಾರ್ಯದ ಅವರ ದೃಶ್ಯಗಳು ಅಂದಿನ ಟಿವಿಗಳಲ್ಲಿ ಮನೆ ಮನೆಗಳಲ್ಲಿ ಮನ ಮನ ಮನೆ ಮನೆಗಳಲ್ಲಿ ಮನ ಮನ ತಲುಪುವಷ್ಟರ ಮಟ್ಟಿಗೆ ಆ ದೃಶ್ಯಗಳು ಓಡಾಡಿದ್ವು. ಸ್ನೇಹಿತರೆ, ಇಷ್ಟ ಇದು ಎರಡನೆಯದಾದ್ರೆ ಇನ್ನ ಮೂರನೆಯದು ಇದೆ. ಅದು ಯಾವುದು?
ಸ್ನೇಹಿತರೆ, ಯಾವ ಸ್ನೇಹಿತರನ್ನ ಅತ್ಯಂತ ಪರಮ ಮಿತ್ರ ಅಂತ ಹೇಳಿ ಆ ಸ್ನೇಹಿತ ಅನ್ನುವಂಥದ್ದಕ್ಕೆ ಕೃಷ್ಣ ಸುಧಾಮರ ಒಂದು ಹೆಸರನ್ನ ಸದ್ಬಳಕೆಯಿಂದ ಬಳಸ್ತಾರೋ, ಅದರಲ್ಲಿಯೂ ಕೂಡ ನಾವು ಧರ್ಮದ ಪಕ್ಷಪಾತಿಗಳು, ಅಧರ್ಮೀಯರನ್ನ ನಾಶ ಮಾಡ್ತೀವಿ ಅಂತ ಹೇಳುವಂತಹ ಆರ್ ಎಸ್ ಎಸ್ ಬಿಜೆಪಿಯವರು ಮಾಡಿದ್ದೇನು ಅಂದ್ರೆ, ಸ್ನೇಹಿತರ ಹೆಂಡತಿಯನ್ನು ಬಿಡದ ಹರತಾಳ ಹಾಲಪ್ಪ ಆ ಸ್ನೇಹಿತರ ಹೆಂಡತಿಯನ್ನು ಮಂಚಕ್ಕೆ ಕರೆದು ಆ ಪ್ರಕರಣ ಬೀದಿಗೆ ಬಂದಿದ್ದು ಇದು ಸುಳ್ಳ? ಇದನ್ನ ಏನೆಂದು ಕರಿಬೇಕು ಸ್ನೇಹಿತರೆ? ಅಷ್ಟ ಮಾತ್ರ ಅಲ್ಲ, ಈ ರಾಜಕೀಯ ವ್ಯವಸ್ಥೆಯಲ್ಲಿ ಹೆಣ್ಣು ಮಕ್ಕಳ ಅಂದರೆ ತಲೆ ಹಿಡಿಯುವಂತಹ ಒಂದು ವೇಶ್ಯಾಟಿಕೆಯನ್ನ ಒಂದು ರೀತಿಯಲ್ಲಿ ರಾಜಕೀಯಕ್ಕೆ ಪರಿಚಯ ಮಾಡಿಕೊಟ್ಟಂತಹ ಅನೀತಿಯ ಸಂಸ್ಕೃತಿ ಹುಟ್ಟಾಕಿದಂಥವರೇ ಬಿಜೆಪಿಯವರು. ಅದನ್ನ ನಾನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಇದನ್ನ ಪರ ವಿರೋಧ ಇರುವಂತಹ ಅಥವಾ ಅನುಭವಿಸಿ ಬಂದಂತಹ ಅಥವಾ ಈ ಎಲ್ಲ ವಿಚಾರಗಳಲ್ಲಿ ಪಾಲುದಾರರಾಗಿದ್ದಂತಹ ಅನೇಕರು ಇವತ್ತು ಹೇಳ್ತಾ ಇದ್ದಾರೆ. ಬಾಂಬೆ ಬಾಯ್ಸ್, ಹದಿನೇಳು ಜನರ ಬಾಂಬೆ ಬಾಯ್ಸ್ ವಿಚಾರ ಸಾಕಷ್ಟು ದೇಶದಲ್ಲಿ ಸುದ್ದಿಯನ್ನು ಮಾಡಿತ್ತು. ಸ್ನೇಹಿತರೆ, ಇನ್ನೂ ಇದ್ದಾವೆ, ಅದನ್ನ ಮುಂದುವರೆದು ಹೇಳಬೇಕು ಅನ್ನೋದಾದ್ರೆ, ಯಾರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು ಅಂತಹ ಮುಖ್ಯಮಂತ್ರಿ ಕೇಂದ್ರದ ಮಂತ್ರಿಯೂ ಆಗಿದ್ದರು. ಆ ನಡುವೆ ಅವರು ಮಾಡಿದಂತಹ ಯಾವುದೋ ಒಂದು ಸಭೆಗೆ ಹೋದಂತಹ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳ ಸೀರೆಯನ್ನ ಸೆಳೆದು ಅಥವಾ ಸೊಂಟಕ್ಕೆ ಕೈ ಹಾಕಿದಂತಹ ವಿಚಾರ ಸಾಕಷ್ಟು ಸುದ್ದಿ ಮಾಡಿತ್ತು. ಇದೇ ಕಾರಣದಿಂದ ನಾವು ಏನೋ ಗೊತ್ತಿಲ್ಲ, ಅವರನ್ನ ನಿವೃತ್ತರನ್ನಾಗಿ ಮಾಡಿ ಇವತ್ತು ಯಾವುದೇ ಹುದ್ದೆಯನ್ನು ಕೊಡದೆ ಮನೆಗಟ್ಟಿದ್ದಾರೆ. ಇದು ಬಿಜೆಪಿಯ ದುರಂತ ಕಥೆಗಳಲ್ಲಿ ಇದು ಒಂದಲ್ವಾ? ಇದು ನಮಗೆಲ್ಲ ಗೊತ್ತಿಲ್ವಾ? ನಗುವಿನೊಂದಿಗೆ ಸದ್ದಿಲ್ಲದೆ ಗುದ್ದಿ ಮನೆಗೆ ಕಳಿಸಿದ್ರಲ್ಲ, ಆ ಗೌಡ ಯಾರಿರಬಹುದು ನಮಗೆ ಗೊತ್ತಿಲ್ವಾ? ಸ್ನೇಹಿತರೆ, ಇದೇ ಕೊನೆ ಅಲ್ಲ, ಇನ್ನೂ ಇದಾವೆ. ಯಾವುದು? ಉಡುಪಿಯ ಯಾವ ಭಟ್ರವರು, ಯಾರೋ ಒಬ್ಬರು ಭಟ್ರಿದ್ದಾರೆ. ಆ ಭಟ್ರು ಒಂದು ತಮ್ಮ ರತಿಕ್ರೀಡೆಯನ್ನ ಡೆಲ್ಲಿಯಲ್ಲಿಯೂ ಕೂಡ ಆಡಿದರು. ಅದಕ್ಕೋಸ್ಕರ ಅವರು ಮಂತ್ರಿ ಪದವಿಯನ್ನು ಕಳ್ಕೊಂಡ್ರಲ್ವಾ? ಇದು ನಿಮಗೆ ಎಲ್ರಿಗೂ ಗೊತ್ತಿದೆಯಲ್ವಾ ಸ್ನೇಹಿತರೆ? ಹೀಗೆ ಹೇಳ್ತಾ ಹೋಗ್ಬೋದು. ಅದರಲ್ಲಿಯೂ ಹೇಳುವುದರಲ್ಲಿ ಅತ್ಯಂತ ಭಾರಿ ದೊಡ್ಡ ಸುದ್ದಿಯನ್ನ ಮಾಡಿದ್ದದ್ದು ಬಾಂಬೆ ಬಾಯ್ಸಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸಿದಂತಹ ಒಬ್ಬ ಸಿಡಿ ಲೇಡಿ ಪ್ರಕರಣ ಎಲ್ಲಿಗೆ ಬಂದು ನಿಂತು?
ಭಾರಿ ದೊಡ್ಡ ಸುದ್ದಿಯನ್ನ ಮಾಡ್ತು, ಮಂತ್ರಿ ಪದವಿಯನ್ನು ಕಳ್ಕೊಳ್ಳಲಿಕ್ಕೆ ಕಾರಣ ಆಯಿತು. ಅದಾದ ನಂತರ ಅದೇ ಸಂದರ್ಭದಲ್ಲಿ ಈ ಬಾಂಬೆ ಬಾಯ್ಸ್, ನಾನು ಆಗಲೇ ಹೇಳಿದೆ, ತಲೆ ಹಿಡುಕ ಸಂಸ್ಕೃತಿಯನ್ನ ಬೆಳೆಸಿದಂತಹ ಬಿಜೆಪಿಯವರ ಈ ಒಂದು ವಿಚಾರ, ಹದಿಮೂರು ಜನ ತಮ್ಮ ಸಿಡಿ ಲೇಡಿ ಒಂದು ಸಿಡಿಯನ್ನ ಬಿಡುಗಡೆ ಮಾಡದಂತೆ ಹೈಕೋರ್ಟ್ನಿಂದ ಸ್ಟೇ ತಂದ್ರಲ್ಲ, ಅದು ಯಾಕೆ? ಹಾಗಿದ್ದರೆ ಈ ಸಂಸ್ಕೃತಿ ಇದೆ, ನಡೀತಾ ಇತ್ತು, ನಡೆದಿದೆ ಅನ್ನೋದಕ್ಕೆ ಸಾಕ್ಷಿ ಅಲ್ವಾ? ನಾನು ಇದೇ ವಿಚಾರವನ್ನ ಯಾವುದೋ ಒಂದು ಸಂದರ್ಭದಲ್ಲಿ ಹೀಗೆ ಒಂದು ಮಾಧ್ಯಮಕ್ಕೆ ಹೇಳಿಕೆ ಕೊಟ್ಟಾಗ ಹೇಳಿದ್ದೆ, ಸುಮ್ ಸುಮ್ಮನೆ ಯಾರ್ದೋ ಫೋಟೋವನ್ನ ಯಾರ್ದೋ ಒಂದು ಚಿತ್ರವನ್ನ ಇನ್ಯಾರಿಗೋ ಜೋಡಿಸಿ ಸಿಡಿ ಮಾಡ್ತಾರೆ ಅಂತಂದ್ರೆ ನೀವ್ಯಾಕೆ ಹೆದರಬೇಕು? ನಾನು ಹೇಳ್ತಾ ಇದ್ದೀನಿ, ನಿಮಗೆ ತಾಕತ್ತಿದ್ರೆ ಯಾವರು ಮಾಡ್ತಿರೋ ಮಾಡಿ, ಆದ್ರೆ ನಾನೇನು, ನನ್ನ ಸಭ್ಯತೆ ಏನು, ನನ್ನ ಸಂಸ್ಕೃತಿ ಏನು, ನನ್ನ ನಡೆನುಡಿ ಏನು ಅಂತ ನನಗೆ ಗೊತ್ತಿದೆ. ಹಾಗಾಗಿ ನಾನು ಯಾವ ಸ್ಟೇಯನ್ನು ತರೋದಿಲ್ಲ. ಯಾರು ಎಷ್ಟು ಅಪರಾಚ ಅಪಚಾರ ಮಾಡ್ತಿರೋ ಮಾಡಿ ಅನ್ನೋಂಥ ಧೈರ್ಯ ನನಗಿದೆ. ಆ ಧೈರ್ಯ ನೀವು ಪ್ರಾಮಾಣಿಕರಾಗಿದ್ದರೆ ಈ ಹದಿಮೂರು ಜನ ಮತ್ತೊಬ್ಬರು ಕೂಡ ತಂದರು. ಅದು ಯಾರು ಅಂದ್ರೆ ಸದ್ದಿಲ್ಲದೆ ಗುದ್ದಿ ಮನೆಗೆ ಕಳಿಸಿದ್ರಲ್ಲ ಕೇಂದ್ರ ಮತ್ತೆ ಕೇಂದ್ರದ ಮಾಜಿ ಮಂತ್ರಿ ಮತ್ತು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಂತಹ ಗೌಡರಿಗೆ. ಮತ್ತು ಮುಂದುವರೆದು ಯಾವ ಒಂದು ಭ್ರಷ್ಟಾಚಾರದ ಆರೋಪದ ಜೊತೆಗೆ ರತಿ ಕ್ರೀಡೆಯಲ್ಲಿ ಸರಪ ಸರಸ ಸಲ್ಲಾಪವನ್ನ ಆಡದಂತಹ ಸುಧಾಕರ್ ಅವರ ವಿಚಾರವೂ ಕೂಡ ನಮಗೆ ಗೊತ್ತಿದೆ. ಆ ವಿಚಾರಕ್ಕೂ ಕೂಡ ಇವತ್ತು ಸ್ಟೇ ಬಂದಿದೆ, ಹೈಕೋರ್ಟ್ನಿಂದ ಸಿಡಿ ಬಿಡುಗಡೆಗೆ ಸ್ಟೇ ಬಂದಿದೆ. ಇಂತಹ ಅದೆಷ್ಟು ಪ್ರಕರಣಗಳಿದ್ದಾವೆ. ಸಮಾನ ಸಮಾನ ವಿಚಾರವಂತರು ಪರಸ್ಪರ ಮೈತ್ರಿ ಪಕ್ಷ ಆಗಿದ್ದಾರೆ. ಆ ಮೈತ್ರಿ ಪಕ್ಷದಲ್ಲಿ ಆಗಿರುವಂತಹ ಒಂದೇ ಕುಟುಂಬದ ಇಬ್ಬರ ವಿಚಾರಗಳು ಕೂಡ ನಮಗೆ ಗೊತ್ತಿದೆ. ಹೀಗೆ ಅದೆಷ್ಟು ಹೇಳಬಹುದು ನಾವು. ಹಾಗಿದ್ದರೆ ಇಷ್ಟೆಲ್ಲ ಸಂಸ್ಕೃತಿಯನ್ನ ಹೊಂದಿರುವಂತಹ ನಮ್ಮ ಬಿಜೆಪಿಯ ನಾಯಕರು ಶಬ್ದ ಬಳಕೆ ಮಾಡಿಲ್ಲ ಅಂದ್ರೆ ನಾವು ನಂಬಲಿಕ್ಕೆ ಸಾಧ್ಯ ಇದೆಯಾ? ಈ ರಾಜ್ಯದ ಜನತೆ ನಿಧಾನವಾಗಿ ಯೋಚನೆ ಮಾಡಬೇಕಾಗಿದೆ. ನಮ್ಮ ಜನ ನಾಯಕರು ಯಾವ ರೀತಿ ಇದ್ದಾರೆ ಅದನ್ನು ಆಲೋಚನೆ ಮಾಡಬೇಕಾಗಿದೆ. ಇದರರ್ಥ ಕೇವಲ ಎಲ್ಲವೂ ಮಾಡ್ತಾ ಇರೋದು ಬಿಜೆಪಿಯವರು ಮಾತ್ರ ಅಂತ ನಾನೇನು ಹೇಳೋದಕ್ಕೆ ಹೋಗೋದಿಲ್ಲ. ಬೇರೆ ಪಕ್ಷಗಳಲ್ಲಿಯೂ ಇದ್ದಾರೆ. ಆದರೆ ಕಂಪೇರಿಟಿವ್ಲಿ ಅಂದ್ರೆ ಬಿಜೆಪಿಗೆ ಹೋಲಿಕೆ ಮಾಡಿದರೆ ಬಹುಭಾಗ ಕಡಿಮೆ, ಅಂದರೆ ಫಿಫ್ಟಿ ಪರ್ಸೆಂಟ್ ಬಿಜೆಪಿದಿದ್ರೆ ಉಳಿದ ಎಲ್ಲಾ ಪಕ್ಷಗಳು ಸೇರಿ ಫಿಫ್ಟಿ ಪರ್ಸೆಂಟ್ ಇರಬಹುದು. ಆದರೆ ಇದೆಲ್ಲವನ್ನ ಗಮನಿಸಿದಾಗ ನಮ್ಮ ರಾಜ್ಯ ಈ ರೀತಿಯ ಅತ್ಯಾಚಾರದ ಅಸಭ್ಯ ಶಬ್ದಗಳ, ಅಶ್ಲೀಲ ಶಬ್ದಗಳ ಬಳಕೆಯಲ್ಲಿ ಅತಿ ಮುಂದೆ ಇದೆ. ಇದೇ ಕಾರಣಕ್ಕೆ ಬಿಜೆಪಿಯ ಈ ದ್ವೇಷ ಭಾಷಣಗಳು, ಅಸಭ್ಯ ಅಶ್ಲೀಲ ಅಸಂಸ್ಕೃತಿಯ ಮಾತುಗಳಿಗೆ ಇಡೀ ದೇಶದಲ್ಲಿ ಹಿಂದೆ ಹೆಸರಾಗಿತ್ತು. ಹಿಂದೆ ಅಂದ್ರೆ ತುಂಬಾ ಹಿಂದೆ ಅಲ್ಲ, ಕೇವಲ ಒಂದೂವರೆ ಎರಡು ವರ್ಷದ ಹಿಂದೆ ಹಿಜಾಬ್, ಮಟನ್ ಅಥವಾ ಮಸೀದಿ, ಮುಲ್ಲಾ, ಮಾಂಗಲ್ಯ ಇತ್ಯಾದಿ ವಿಚಾರಗಳನ್ನ ಬಳಸ್ತಾ ಇರುವಂತಹ ಬಿಜೆಪಿಯ ನೀಚ ರಾಜಕಾರಣದ ವಿರುದ್ಧ ಇಡೀ ಜಗತ್ತಿನ ಅನೇಕ ದೇಶಗಳು ಭಾರತಕ್ಕೆ ಛೀಮಾರಿ ಹಾಕಿದ್ರು. ವಿಶ್ವಸಂಸ್ಥೆ ಕೂಡ ಈ ದ್ವೇಷ ಭಾಷಣದ ವಿರುದ್ಧ ಟೀಕೆಯನ್ನ ವ್ಯಕ್ತಪಡಿಸಿತ್ತು. ಇದೆಲ್ಲವನ್ನ ಗಮನಿಸಿದಾಗ CT Ravi ಮಾಡಿರುವುದು ನೂರಕ್ಕೆ ನೂರರಷ್ಟು ಸಾಧ್ಯತೆ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಮಾತ್ರ ಅಲ್ಲ, ಇತಿಹಾಸದ ಪುಟಗಳನ್ನು ಕೆದಕಿ ನೋಡಿದಾಗ ನಮಗೆ ಸಿಗುತ್ತೆ. ಇದೇ ಸಿ ಟಿ ರವಿಯವರು ಸದನದಲ್ಲಿ ಏನ್ ಹೇಳಿದ್ರು? ಹಾದರತನ ಅನ್ನುವಂಥ ಶಬ್ದಗಳನ್ನು ಹತ್ತಾರು ಬಾರಿ ಬಳಕೆ ಮಾಡಿದ್ದಾರೆ. ಮತ್ತು ನಿತ್ಯ ಸುಮಂಗಲಿಯರು, ಏನದರ ಅರ್ಥ? ನಿತ್ಯ ಸುಮಂಗಲಿ ಅಂದ್ರೆ ಅರ್ಥ ಏನು? ದೀರ್ಘ ಸುಮಂಗಲಿ ಅನ್ನುವಂಥದ್ದು ಆಶೀರ್ವಾದ ಮಾಡಕ್ಕೆ ಬಳಸ್ತಾರೆ. ಆದ್ರೆ ನಿತ್ಯ ಸುಮಂಗಲಿ ಅನ್ನುವಂಥ ಈ ಶಬ್ದ ಬಾಳಿಕೆ ಬಳಕೆ ಮಾಡದಂತಹ ಸಂದರ್ಭದಲ್ಲಿ ಸಿ ಟಿ ರವಿಯವರು ವ್ಯಂಗ್ಯವಾಗಿ ಟೀಕೆಯಿಂದ ನಿಂದನೆ ಮಾಡುವ ರೀತಿಯಲ್ಲಿ ಹೇಳಿದ್ರು. ಅಂದರೆ ಈ ಶಬ್ದವೂ ಕೂಡ ಅವರು ಅದೇ ರೀತಿಯಲ್ಲಿ ಟೀಕೆಯೋ ನಿಂದನೆಯೋ ಗೇಲಿಯೋ ಅಪಮಾನವೋ ಮಾಡುವಂತಹ ಕಾರಣಕ್ಕಾಗಿ ಈ ಶಬ್ದವನ್ನು ಬಳಕೆ ಮಾಡಿದ್ದಾರೆ. ಇದೇ ಕಾರಣಕ್ಕಾಗಿ ಇವತ್ತು ಇಷ್ಟೆಲ್ಲ ರಾದ್ಧಾಂತ ನಡೀತಾ ಇದೆ. ಈ ರಾದ್ಧಾಂತ ಇನ್ನು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ಆದರೆ ಈಗ ಸದ್ಯಕ್ಕೆ ಅವರ ಮೇಲೆ ಎಫ್ I R ಆಗಿದೆ. ಆ ಕಾರಣಕ್ಕಾಗಿ ಅವರನ್ನ ಅರೆಸ್ಟ್ ಮಾಡಿ ಬಂಧಿಸಿ ಬೇರೆ ಬೇರೆ ಕಡೆ ಕರ್ಕೊಂಡು ಹೋಗ್ಬೇಕಾಯ್ತು. ಯಾಕೆಂದ್ರೆ ಪ್ರದೇಶದಲ್ಲಿ ಬಿಜೆಪಿಯ ನಾಯಕರುಗಳು ಅಥವಾ ಬಿಜೆಪಿಯ ಗುಂಪುಗಾರಿಕೆ ಜಾಸ್ತಿ ಆಗಿದ್ದರಿಂದ ರಾತ್ರಿ ಎಲ್ಲ ಅವರನ್ನ ಬೇರೆ ಬೇರೆ ಕಡೆಗೆ ಕರೆದುಕೊಂಡು ಹೋಗಿ ಕೊನೆಗೆ ಇವತ್ತು ಬೆಂಗಳೂರಿಗೆ ಕರ್ಕೊಂಡ್ ಬರ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಅವರ ಪರವಾಗಿ ಜನಪ್ರತಿನಿಧಿಗಳ ನ್ಯಾಯಾಲಯ ಮತ್ತು ಹೈಕೋರ್ಟ್ನಲ್ಲಿ ಎರಡೂ ಕಡೆಗೂ ವಿಚಾರಣೆ ನಡೆದು ಕೊನೆಗೆ ಅಂತಿಮವಾಗಿ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ನಾಳೆಯವರೆಗೂ ಮುಂದೂಡಿತ್ತು ವಿಚಾರಣೆಯನ್ನ. ಆದರೆ ಹೈಕೋರ್ಟ್ ಅವರಿಗೆ ತಕ್ಷಣ ಬಿಡುಗಡೆಗೆ ಷರತ್ತಿನ ಮೇಲೆ ಆದೇಶವನ್ನ ಮಾಡಿದೆ. ಸ್ನೇಹಿತರೆ, ಇಷ್ಟೆಲ್ಲ ಕತೆ ಏನೇ ಇರಲಿ, ನಾನು ಹೇಳೋದಕ್ಕೆ ಇಷ್ಟಪಡುವಂಥದ್ದು ಒಬ್ಬ ಜನಪ್ರತಿನಿಧಿಯಾಗಿ, ನಮ್ಮೆಲ್ಲರ ಪ್ರತಿನಿಧಿ ಅಂದರೆ ನಾನು ಈಗ ಹೇಳುವಂತಹ ಮಾತುಗಳನ್ನ ಚೆನ್ನಾಗಿ ಕೇಳಿಸ್ಕೊಳ್ಳಿ. ಜನಪ್ರತಿನಿಧಿ ಅಂತ ಹೇಳಿದ್ರೆ ಚುನಾವಣೆಯಲ್ಲಿ ನಾವು ಬೇರೆ ಯಾರಿಗಾದ್ರೂ ಮತ ಹಾಕಿರ್ಲಿ, ಒಮ್ಮೆ ಚುನಾವಣೆ ಮುಗಿದ ನಂತರ ಆ ವ್ಯಕ್ತಿ ನಮ್ಮೆಲ್ಲರ ಪ್ರತಿನಿಧಿ, ಇಡೀ ಜನತೆಯ ಜನಪ್ರತಿನಿಧಿ. ಅಂತಹ ಜನಪ್ರತಿನಿಧಿಯ ಬಾಯಿಂದ ಅದು ಸದನದ ಒಳಗಡೆ, ಯಾವುದು ಸಂವಿಧಾನದ ದೇಗುಲ ಅಂತ ಹೇಳ್ತಾರೋ ಅಂತಹ ಸಂವಿಧಾನದ ದೇಗುಲದ ಒಳಗಡೆ ಇವರು ಅಶ್ಲೀಲ ಅಸಭ್ಯ ಶಬ್ದಗಳನ್ನ ಮಾತನಾಡಿದರೆ ಇದರ ಪರಿಸ್ಥಿತಿ, ಇದನ್ನ ನೋಡಿದಂತಹ, ಮಾಧ್ಯಮದಲ್ಲಿ ಕೇಳಿದಂತಹ, ಇವತ್ತು ಇಷ್ಟೊಂದು ದೊಡ್ಡ ಪ್ರಚಾರ ವಿಚಾರ ಹರಿದಾಡ್ತಾ ಇರುವಂತಹ ಈ ಸಂದರ್ಭದಲ್ಲಿ ಜನಸಾಮಾನ್ಯರು ಯಾವ ರೀತಿ ಶಬ್ದಗಳನ್ನು ಬಳಕೆ ಮಾಡಬಹುದು, ಅದಕ್ಕೂ ಕೆಟ್ಟದಾಗಿ ಯಾವ ರೀತಿ ಬಳಕೆ ಮಾಡಬಹುದು. ಸಿ ಟಿ ರವಿಯವರು ಅದೇನು ತುಂಬಾ ಅಸಂವಿಧಾನಿಕ ಅಲ್ಲ ಅನ್ನುವಂಥ ಸಮರ್ಥನೆಯನ್ನ ಸದನದಲ್ಲಿ ಮಾಡ್ತಾರೆ. ಹಾದರತನ ಅಥವಾ ನಿತ್ಯ ಸುಮಂಗಲಿ ಅನ್ನುವಂಥ ಶಬ್ದವನ್ನ ಅಥವಾ ಪ್ರಾಸ್ಟಿಟ್ಯೂಟ್ ಅನ್ನುವಂಥ ಇಂಗ್ಲಿಷ್ ಶಬ್ದವನ್ನ ಅದೇನು ಭಾರಿ ಕೆಟ್ಟ ಶಬ್ದ ಅಲ್ಲ, ಏನೋ ಅಶ್ಲೀಲ ಶಬ್ದವಲ್ಲ ಅಂತ ಹೇಳ್ತಾರೆ. ಹಾಗಿದ್ದರೆ ಬೀದಿ ಬದಿಯಲ್ಲಿ ಕುಳಿತು ಮಾತನಾಡುವಂತಹ ಪೋಲಿ ಪರೋಡಿಗಳು ಈ ಶಬ್ದಗಳಿಂದ ಬೈದಾಡಿದರೆ ಅದು ಏನೇನೇನೋ ಅಲ್ಲ ಅಂತ ಹೇಳಬಹುದಲ್ವಾ? ಯಾಕೆ ಅಂತ ಹೇಳಿದ್ರೆ, ಒಬ್ಬ ಜನಪ್ರತಿನಿಧಿ ದೇವಸ್ಥಾನದ ಅಂದ್ರೆ ಸಂವಿಧಾನದ ದೇವಸ್ಥಾನ ಸದನದಲ್ಲಿ ಈ ಶಬ್ದಗಳನ್ನ ಬಳಕೆ ಮಾಡುವುದು ಅಪರಾಧ ಅಲ್ಲ ಅನ್ನೋದಾದ್ರೆ, ಇನ್ನ ಹೇಳಿ ಕೇಳಿ ಫುಟ್ಪಾತ್ ಮೇಲೆ ಇರುವಂತಹ ಪೋಲಿ ಪರೋಡಿಗಳು ಯಾವ ಶಬ್ದವನ್ನ ಬಳಕೆ ಮಾಡಿದರೂ ಅದು ಕಾನೂನಿನಲ್ಲಿ ತಪ್ಪಲ್ಲ ಅಂತ ಹೇಳಬೇಕಾದಂತಹ ಪರಿಸ್ಥಿತಿಯನ್ನ ಸೃಷ್ಟಿ ಮಾಡಿದ ಈ ಬಿಜೆಪಿ ನಾಯಕರ ಈ ವಿಚಾರಕ್ಕೆ ನಾವು ಈ ಜನತೆ ನಮ್ಮ ನಾವು ಮಾಡಿರೋ ತಪ್ಪಿಗೆ ನಾವೇ ಶಿಕ್ಷೆಯನ್ನು ಅನುಭವಿಸಬೇಕಾಗಿರೋ ಅಂತ ಪರಿಸ್ಥಿತಿ ಬಂದಿದೆಯಲ್ವಾ ಸ್ನೇಹಿತರೆ? ಆಲೋಚನೆ ಮಾಡಬೇಕಾಗಿದೆ, ಜಾಗೃತರಾಗಬೇಕಾಗಿದೆ. ನಮ್ಮ ಸ್ನೇಹಿತರೆ, ಈ ಹಿಂದೆ ನಮ್ಮ ಪೂರ್ವಜರು ಅಷ್ಟೇನು ಓದಿರ್ಲಿಲ್ಲ. ಓದು ಬರಹ ಬರದೇ ಇದ್ರೂ ಕೂಡ ಇರೋದ್ರಲ್ಲಿ ಸಜ್ಜನಿಕೆ, ಪ್ರಾಮಾಣಿಕತನ, ಒಳ್ಳೆಯತನ ಇತ್ತು. ಆದರೆ ಇವತ್ತಿನ ಅಕ್ಷರಸ್ಥ ಸಮಾಜದಲ್ಲಿ ಅದರಲ್ಲಿಯೂ ಕೂಡ ಧರ್ಮ, ಸಂಸ್ಕೃತಿ, ಧರ್ಮ ರಕ್ಷಣೆಗೆ, ಭಾರತೀಯ ಸಂಸ್ಕೃತಿ ಪರಂಪರೆ ರಕ್ಷಣೆಗೆ ನಿಂತಹ ಆರ್ ಎಸ್ ಎಸ್ ಇವರು ಆ ಸಂಸ್ಕಾರವನ್ನ ನಾವು ಕೊಟ್ಟಿದ್ದೀವಿ ಅಂತ ಹೇಳ್ಕೊಳ್ಳುವಂತಹ ಆರ್ ಎಸ್ ಎಸ್ನ ವ್ಯಕ್ತಿಗಳು ತಾವು ಈ ಧರ್ಮ, ಸಂಸ್ಕೃತಿ, ಭಾರತೀಯತೆ ವಿಚಾರಧಾರೆಯನ್ನ ಉಳಿಸಿ ಬೆಳೆಸ್ತೀವಿ ಅನ್ನುವಂತಹ ಹಣೆಪಟ್ಟಿಯನ್ನ ಕೊಟ್ಕೊಂಡು ಒಂದು ರೀತಿಯ ವಾರಸುದಾರಿಕೆಯಂತೆ ಮುಂದೆ ನಿಂತಿರುವಂತಹ ಈ ಆರ್ ಎಸ್ ಎಸ್ ಬಿಜೆಪಿಯವರ ಗರಡಿಯಲ್ಲಿಯೇ ಬೆಳೆದು ಬಂದಂತಹ ಗರಿ ಗರಿ ಇಸ್ತ್ರಿ ಹಾಕಿದ ಚಡ್ಡಿಯನ್ನು ಧರಿಸಿ ನಾಟಕ ಮಾಡಿದಂತಹ ಸಿ ಟಿ ರವಿಯವರು ಈ ರೀತಿ ಮಾತನಾಡ್ತಾ ಇರುವಂತಹ ಸಂದರ್ಭದಲ್ಲಿ ಇವರ ಬೆಂಬಲಿಗರು ಇವತ್ತು ಯಾವ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ? ಅವರನ್ನ ಬೆಂಬಲಿಸಿ ಬೀದಿನಲ್ಲಿ ನಿಂತು ಅವರ ಪರ ಘೋಷಣೆಯನ್ನ ಕೂಗ್ತಿದಾರಲ್ಲ, ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವಾ? ಹಾಗಿದ್ರೆ ಯಾವುದು ಧರ್ಮ, ಯಾವುದು ಸಂಸ್ಕೃತಿ ಅನ್ನೋಂಥದ್ದನ್ನ ಇವತ್ತು ಆಲೋಚನೆ ಮಾಡಬೇಕಾದಂತಹ ಪರಿಸ್ಥಿತಿಗೆ ಬಂದು ನಾವು ನಿಂತಿದ್ದೇವೆ. ಸ್ನೇಹಿತರೆ, ಏನೇ ಆಗಲಿ ಇವತ್ತು ನಡೀತಾ ಇರುವಂತಹ ಈ ವಿಚಾರ ತುಂಬಾ ದುಃಖ ತರುವಂಥದ್ದು, ಖೇದ ತರುವಂಥದ್ದು. ಈ ವಿಚಾರ ಅದು ಯಾರೇ ಆಗಿರ್ಲಿ, ನಮ್ಮ ಶತ್ರುವಿನ ಮನೆಯ ಹೆಣ್ಣು ಮಕ್ಕಳಿಗೆ ಆದರೂ ಈ ಶಬ್ದವನ್ನ ಬಳಸುವಂಥದ್ದು ಗೌರವನ? ಈ ಪ್ರಶ್ನೆ ನಾವು ಕೇಳ್ಕೊಳ್ಬೇಕಾಗಿದೆ. ಸದನದಲ್ಲಿ ನಿಂತು ಮಾತನಾಡಿದಂತಹ ಸಂದರ್ಭದಲ್ಲಿ ಅಶ್ಲೀಲ ಅಸಭ್ಯ ಶಬ್ದಗಳನ್ನ ಬಳಕೆ ಮಾಡಿದಂತಹ CT Ravi ಅವರು ತಾವು ತಪ್ಪನ್ನ ಒಪ್ಕೊಂಡಿದ್ದಿದ್ರೆ ಬಹುತೇಕ ಇಷ್ಟು ರಾದ್ಧಾಂತ ಆಗ್ತಾ ಇರ್ಲಿಲ್ವೇನೋ. ಆದರೆ ಆರ್ ಎಸ್ ಎಸ್ನವರು ಎಂದೂ ಕೂಡ ಮಾಡಿದ ತಪ್ಪನ್ನ ಒಪ್ಪಿಕೊಳ್ಳುವ ನೀತಿ ಅವರಲ್ಲಿಲ್ಲ, ಅಂತಹ ಸಭ್ಯತೆಯೂ ಅವರಲ್ಲಿಲ್ಲ. ಆ ಸಭ್ಯತೆ, ಆ ಸಂಸ್ಕೃತಿ ಇದ್ದಿದ್ದರೆ ಸದನದಲ್ಲಿ ಇಷ್ಟು ರಾದ್ಧಾಂತ ಆಗ್ಲಿಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ಸ್ನೇಹಿತರೆ, ನಾವು ಈ ದೇಶದ ಪರಿಸ್ಥಿತಿ ಇನ್ನೆಲ್ಲಿಗೆ ಹೋಗುತ್ತೆ, ಯಾಕೆ ಈಗ ಹೋಗ್ತಾ ಇದೆ ಅನ್ನುವಂಥ ಮೂಕ ಪ್ರೇಕ್ಷಕರಾಗಿ ನೋಡಿ ಸುಮ್ಮನೆ ಇರುವ ಕಾಲ ನಾವು ಬಿಡಬೇಕಾಗಿದೆ, ಎಚ್ಚೆತ್ಕೊಳ್ಬೇಕಾಗಿದೆ, ಜಾಗೃತರಾಗಬೇಕಾಗಿದೆ. ನಮ್ಮ ಸಂವಿಧಾನ ಕೊಟ್ಟಿರುವಂತಹ ಒಂದು ಶಕ್ತಿಯ ಬಲದಿಂದಾಗಿಯೇ ಇವತ್ತು ಮಾತನಾಡಿದ ತಪ್ಪು ಮಾತಿಗಾಗಿ CT Ravi ಅವರನ್ನ ಬಂಧಿಸಲಿಕ್ಕೆ ಸಾಧ್ಯ ಆಗಿದೆ. ಈ ಹಿಂದೆ ಸ್ವಾತಂತ್ರ್ಯ ಬರೋದಕ್ಕೆ ಮುಂಚೆ ಈ ರೀತಿ ಅಶ್ಲೀಲ ಅಸಭ್ಯ ಶಬ್ದಗಳಲ್ಲ, ಅವರನ್ನ ಚಪ್ಪಲಿಯಲ್ಲಿ ಹೊಡೆದಿದ್ದರು, ಕಾಲಿನಲ್ಲಿ ಒದ್ದಿದ್ದರು, ಯಾವುದೇ ಶಿಕ್ಷೆಗಳು ಆಗ್ತಾ ಇರಲಿಲ್ಲ, ಏನೇನೇನೂ ಆಗ್ತಾ ಇರಲಿಲ್ಲ. ಆದರೆ ಸಂವಿಧಾನದ ಕರ್ತೃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಬಲದಿಂದಾಗಿ ಇವತ್ತು ಒಬ್ಬ ಮಾಜಿ ಮಂತ್ರಿಯನ್ನ ಮುಲಾಜಿಲ್ಲದೆ ಬಂಧಿಸಿ ಅವರಿಗೆ ಶಿಕ್ಷೆ ಕೊಡುವಂತಹ ಹಂತಕ್ಕೆ ಹೋಗಿರುವಂತಹ ಒಂದು ಪ್ರಕರಣ ಬಂದು ನಾವು ನಿಂತಿದ್ದೀವಿ. ಅದಕ್ಕೋಸ್ಕರ ನಾವು ಜಾಗೃತರಾಗಬೇಕಾಗಿದೆ, ಜಾಗೃತರಾಗಲೇಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ನಾವು ಯಾವ ಕಾಲದಲ್ಲಿದ್ದೀವಿ ಅನ್ನುವಂಥದ್ದನ್ನು ಒಮ್ಮೆ ನೆನಪು ಮಾಡ್ಕೊಳ್ಳೋಣ. ರಾಮಾಯಣದ ಕಾಲದಲ್ಲಿ ರಾಮನ ಆದರ್ಶವನ್ನ ನಾವು ಈ ದೇಶದಲ್ಲಿ ಸ್ಥಾಪನೆ ಮಾಡ್ತೀವಿ ಅಂತ ಹೊರಟಂತಹ ಬಿಜೆಪಿಯವರು ಒಂದು ರೀತಿಯ ರಾವಣನ ಸಂಸ್ಕೃತಿಗಿಂತಲೂ ಹೀನಾಯವಾಗಿ ಅವರ ನಡೆಗಳಿದೆ. ರಾವಣ ರಾಜ್ಯ ಅಂತ ಹೇಳ್ತಾರೆ, ಅಷ್ಟಕ್ಕೂ ರಾವಣ ಸೀತೆಗೆ ಯಾವ ರೀತಿಯ ತೊಂದರೆಯನ್ನು ಕೊಡಲಿಲ್ಲ. ಅತ್ಯಂತ ಗೌರವವಾಗಿ ಆಕೆಯನ್ನ ಅಲ್ಲಿ ಒಂದು ಬೃಂದಾವನದಲ್ಲಿ ಒಂದು ಪಾರ್ಕಿನಲ್ಲಿ ಆಕೆಯನ್ನ ಇಟ್ಟಿದ್ರು, ಬಂಧನದಲ್ಲಿ ಇಟ್ಟಿದ್ರು. ಯಾವ ಕಾರಣಕ್ಕೂ ಕೂಡ ಆಕೆಯ ಮೈಯನ್ನ ಸೋಕಲಿಕ್ಕೆ, ಮುಟ್ಲಿಕ್ಕೆ ಪ್ರಯತ್ನ ಮಾಡಲಿಲ್ಲ. ಇಂತಹ ಗೌರವ ಕೊಟ್ಟಂತಹ ರಾವಣ ಎಲ್ಲಿ, ಆ ರಾಮನ ಹೆಸರು ಹೇಳ್ಕೊಂಡು ಬದುಕ್ತಾ ಇರುವಂತಹ ಈ ನೀಚ ರಾಮನ ಭಕ್ತರು ಇವರ ಎಲ್ಲಿ ಇದೊಂದು ಕೂಡ ಅಜ ಗಜಾಂತರ ಆಗಿದೆ. ಇಂತಹ ರಾಮನ ಹೆಸರಿನಲ್ಲಿ ರಾಜ್ಯಾಡಳಿತ ನಡೆಸ್ತಾ ಇರುವಂತಹ ಈ ರಾಮ ಭಕ್ತರ ನೀಚತನಕ್ಕೆ ನಾವು ಅವರಿಗೆ ತಕ್ಕ ಪಾಠವನ್ನು ಕಲಿಸಬೇಕಾದಂತ ಅವಶ್ಯಕತೆ ಇದೆ. ಇವತ್ತು ಯಾರೋ ಒಬ್ಬರು ಮಾಧ್ಯಮದಲ್ಲಿ ಒಂದು ವಿಚಾರವನ್ನ ಪ್ರಕಟಿಸಿದ್ರು, ಅದನ್ನು ಓದಿದಾಗ ನನಗೆ ನೆನಪಾಗ್ತಾ ಇದೆ. ಸ್ನೇಹಿತರೆ, ಯಥಾ ರಾಜ ತಥಾ ಪ್ರಜಾ ಅಂತ ಹೇಳಿದ್ದಾರೆ. ಅಂದರೆ ಇದೇ CT Ravi ಯಾವ ಶಬ್ದಗಳನ್ನ ಬಳಕೆ ಮಾಡಿದ್ರು ಅಂದ್ರೆ ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳ್ತಾ ಇದ್ರು. ಇದನ್ನ ಬಿಜೆಪಿಯವರು ಅನೇಕ ಬಾರಿ ಬಳಕೆ ಮಾಡಿದ್ರು. ಅಂದ್ರೆ ಇಲ್ಲಿ ಈಗ ಈ ದೇ ರಾಜ್ಯದಲ್ಲಿ ಮುಲ್ಲಾಗಳ ಸಾಮ್ರಾಜ್ಯ ಇದೆ, ಸಾವಿರ ಸಾಮ್ರಾಜ್ಯ ಇದೆ ಅನ್ನುವಂಥ ಶಬ್ದಗಳನ್ನ ಬಳಕೆ ಮಾಡಿದ್ರು. ಸ್ನೇಹಿತರೆ, ಯಥಾ ರಾಜ ತಥಾ ಪ್ರಜಾ ಅಂತ ಹೇಳಿದ್ರಲ್ಲ, ಅದು ಇಲ್ಲಿಗೆ ಯಾಕೆ ಸೀಮಿತ ಮಾಡ್ಕೊಂತೀರಿ? ಇನ್ನೊಂದು ಸ್ವಲ್ಪ ವಿಶಾಲವಾಗಿ ಯೋಚನೆ ಮಾಡಿ. ಇವತ್ತು ಯಥಾ ರಾಜ ಅಂದ್ರೆ ಮೋದಿ ರಾಜ. ಆ ಮೋದಿ ಸಾಮ್ರಾಜ್ಯದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂತ ನಮ್ಮ ಮನೆ ಮನೆಯ ದೇವರು, ಪ್ರತಿಯೊಬ್ಬ ಮನೆ ಮನೆಯ ಮನ ಮನಗಳ ದೇವರು ಆಗಿರುವಂತಹ ಬಾಬಾ ಸಾಹೇಬರನ್ನೇ ಅಪಮಾನ ಮಾಡ್ತೀರಿ ಅಂದ್ರೆ ಜನಸಾಮಾನ್ಯರಾದಂತಹ ನಮ್ಮಂತವರ ಬದುಕು ಎಲ್ಲಿ ಹೇಗೆ? ಇಂತಹ ಒಂದು ಕಾಲಘಟ್ಟದಲ್ಲಿ ನಾವು ಇದ್ದೀವಿ. ಸ್ನೇಹಿತರೆ, ರಾಮರಾಜ್ಯ ಕೇವಲ ಬಾಯಿ ಮಾತಿಗೋಸ್ಕರ ರಾಮರಾಜ್ಯ ಆದ್ರೆ ಪ್ರಯೋಜನ ಇಲ್ಲ. ರಾಮನ ಆದರ್ಶಗಳು ಅಂದರೆ ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಅದು ಸತ್ಯವೋ ಸುಳ್ಳೋ ಅದು ಏನಾದರೂ ಇರಲಿ, ಆದರೆ ನೀತಿ ಪಾಠಕ್ಕೆ ರಾಮಾಯಣ ಮತ್ತೆ ಮಹಾಭಾರತ ಸಾಕಷ್ಟು ಉದಾಹರಣೆಗಳು, ಕಥೆಗಳು ನಮಗೆ ನಮ್ಮ ಕಣ್ಮುಂದೆ ನಮ್ಮ ಬದುಕನ್ನ ನಮ್ಮ ನಮಗೆ ಸಂಸ್ಕೃತಿಯನ್ನ ಕಟ್ಕೊಡ್ತದೆ. ಅಂತಹ ರಾಮಾಯಣದ ರಾಮ ರಾಜ್ಯದ ಯಾರು ಈ ದೇಶದ ರಾಷ್ಟ್ರಪಿತ ಮಹಾತ್ಮ ಗಾಂಧಿ, ಅಂತಹ ಮಹಾತ್ಮ ಗಾಂಧೀಜಿಯವರ ರಾಮರಾಜ್ಯದ ಕನಸು ನಮ್ಮ ಕನಸ ಆಗಬೇಕು, ನನಸು ಆಗಬೇಕು ಅನ್ನೋದಾದ್ರೆ ಈ ದುಷ್ಟ ಬಿಜೆಪಿಯ ಪರಂಪರೆಯನ್ನ ಬಡಿದು ಹಾಕಬೇಕಾದಂತಹ ಪರಿಸ್ಥಿತಿ ಅನಿವಾರ್ಯ. ಆ ದಿಕ್ಕಿನಲ್ಲಿ ನಾವು ಪ್ರಯತ್ನ ಮಾಡೋಣ, ಆ ದಿಕ್ಕಿನಲ್ಲಿ ಜಾಗೃತರಾಗೋಣ ಮತ್ತು ಕಾರ್ಯೋನ್ಮುಖರಾಗೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.